ಭಾರತೀಯ ಅಂಚೆ ಇಲಾಖೆ ಮಂಗಳೂರು ವಿಭಾಗದಿಂದ ಢಾಯಿ ಆಖರ್ ಡಿಜಿಟಲ್ ಯುಗದಲ್ಲಿ ಪತ್ರಗಳ ಪ್ರಾಮುಖ್ಯತೆ ಎಂಬ ವಿಷಯದ ಕುರಿತು ರಾಷ್ಟ್ರಮಟ್ಟದ ಪತ್ರ ಬರೆಯುವ ಸ್ಪರ್ಧೆ ನಡೆಯಲಿದೆ. ಎರಡು ವಿಭಾಗದಲ್ಲಿ ಪತ್ರ ಸ್ಪರ್ಧೆ ನಡೆಯಲಿದ್ದು, ಹದಿನೆಂಟು ವರ್ಷದ ಒಳಗಿರುವವರ ವಿಭಾಗದಲ್ಲಿ ಇನ್ಲ್ಯಾಂಡ್ ಲೆಟರ್ ಕಾರ್ಡ್ನಲ್ಲಿ ಗರಿಷ್ಠ ಐನೂರು ಪದಗಳು ಹಾಗೂ ಎನ್ವಲಪ್ ಕವರ್ನಲ್ಲಿ ಗರಿಷ್ಠ ಒಂದು ಸಾವಿರ ಪದಗಳು ಮೀರದಂತೆ ಪತ್ರವನ್ನ ಬರೆಯಬೇಕು. ಹದಿನೆಂಟು ವರ್ಷ ಮೇಲ್ಪಟ್ಟವರಲ್ಲಿ ಇನ್ಲ್ಯಾಂಡ್ ಲೆಟರ್ ಕಾರ್ಡ್ನಲ್ಲಿ ಗರಿಷ್ಠ ಐನೂರು ಪದ ಹಾಗೂ ಎನ್ವಲೆಪ್ ಕವರ್ನಲ್ಲಿ ಗರಿಷ್ಠ ಒಂದು ಸಾವಿರ ಪದಗಳನ್ನು ಮೀರದಂತೆ ಪತ್ರ ಬರೆದು ಐಎಲ್ಸಿಗಳನ್ನ ಪೋಸ್ಟ್ ಮಾಡಬೇಕು. ಪೋಸ್ಟ್ ಮಾಡಲು ಕೊನೆಯ ದಿನಾಂಕ ಡಿಸೆಂಬರ್ ಹದಿನಾಲ್ಕು ಆಗಿರ್ತದೆ. ಹಾಗೆಯೇ ಪತ್ರಗಳನ್ನ ಎ ಫೋರ್ ಸೈಜ್ ಪೇಪರ್ ಶೀಟ್ನಲ್ಲಿ ಬರೆದಿರಬೇಕು. ಜೊತೆಗೆ ಇಂಗ್ಲಿಷ್, ಕನ್ನಡ, ಹಿಂದಿ ಯಾವುದೇ ಭಾಷೆಯಲ್ಲಿ ಬರೆಯಬಹುದು. ನಿಮ್ಮ ಪತ್ರಗಳನ್ನ ಹಿರಿಯ ಅಂಚೆ ಅಧೀಕ್ಷಕರು, ಮಂಗಳೂರು ವಿಭಾಗ, ಮಂಗಳೂರು ಐದು ಏಳು ಐದು ಸೊನ್ನೆ ಸೊನ್ನೆ ಎರಡಕ್ಕೆ ಬರೆದು ಕಳುಹಿಸಬಹುದು. ಇನ್ನು ಪತ್ರ ಸ್ಪರ್ಧೆಯಲ್ಲಿ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಬಹುಮಾನವಿದ್ದು, ರಾಜ್ಯ ಮಟ್ಟದಲ್ಲಿ ಪ್ರಥಮ ಬಹುಮಾನ ಇಪ್ಪತ್ತೈದು ಸಾವಿರ, ದ್ವಿತೀಯ ಬಹುಮಾನ ಹತ್ತು ಸಾವಿರ, ತೃತೀಯ ಬಹುಮಾನ ಐದು ಸಾವಿರ ಆಗಿರ್ತದೆ. ಹಾಗೇನೆ ರಾಷ್ಟ್ರ ಮಟ್ಟದಲ್ಲಿ ಪ್ರಥಮ ಬಹುಮಾನ ಐವತ್ತು ಸಾವಿರ, ದ್ವಿತೀಯ ಬಹುಮಾನ ಇಪ್ಪತ್ತೈದು ಸಾವಿರ, ತೃತೀಯ ಬಹುಮಾನ ಹತ್ತು ಸಾವಿರ ರೂಪಾಯಿ ಆಗಿರ್ತದೆ. ಇನ್ನು ನೀವು ಹೆಚ್ಚಿನ ಮಾಹಿತಿಯನ್ನ ಪಡೆಯಬೇಕಾಗಿದ್ದಲ್ಲಿ W W W dot Indian post dot G O V dot in ಇನ್ನದಕ್ಕೆ ಸಂಪರ್ಕಿಸಬಹುದು.
ನಮಸ್ಕಾರ. ನಾಡಿನ ಬಂಧುಗಳಿಗೊಂದು ವಿಶೇಷವಾದಂತಹ ಭಾರತೀಯ ಅಂಚೆ ಇಲಾಖೆಯಿಂದ ಸ್ಪರ್ಧೆ ಇದೆ. ಡಿಜಿಟಲ್ ಯುಗದಲ್ಲಿ ಪತ್ರಗಳ ಮಹತ್ವ ಅನ್ನುವ ವಿಷಯದ ಬಗ್ಗೆ ನೀವು ಪತ್ರ ಬರೆಯುವ ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳಬಹುದು. ಹದಿನೆಂಟು ವರ್ಷದ ಕೆಳಪಟ್ಟವರಿಗೆ ಮತ್ತು ಹದಿನೆಂಟು ವರ್ಷದ ಮೇಲ್ಪಟ್ಟವರಿಗೆ ಎರಡು ವಿಭಾಗದ ಸ್ಪರ್ಧೆ ಇದೆ. ಇದು ರಾಜ್ಯ ಮಟ್ಟದ ಸ್ಪರ್ಧೆ ಮತ್ತೊಂದು ರಾಷ್ಟ್ರ ಮಟ್ಟದ ಸ್ಪರ್ಧೆ ಇದೆ. ಉತ್ತಮವಾದಂತಹ ಬಹುಮಾನ ಇದೆ. ರಾಷ್ಟ್ರ ಮಟ್ಟದಲ್ಲಿ ಐವತ್ತು ಸಾವಿರ ಪ್ರಥಮ ಬಹುಮಾನ, ಇಪ್ಪತ್ತೈದು ಸಾವಿರ ದ್ವಿತೀಯ ಬಹುಮಾನ, ಹತ್ತು ಸಾವಿರ ತೃತೀಯ ಬಹುಮಾನ. ರಾಜ್ಯ ಮಟ್ಟದಲ್ಲಿ ಇಪ್ಪತ್ತೈದು ಸಾವಿರ ಪ್ರಥಮ ಬಹುಮಾನ, ಹತ್ತು ಸಾವಿರ ದ್ವಿತೀಯ ಬಹುಮಾನ, ತೃತೀಯ ಬಹುಮಾನ ಐದು ಸಾವಿರ ರೂಪಾಯಿ. ನೀವು ಮಾಡಬೇಕಾಗಿರುವಂಥದ್ದಿಷ್ಟೇ. ಡಿಜಿಟಲ್ ಯುಗದಲ್ಲಿ ಪತ್ರಗಳ ಮಹತ್ವ ಎನ್ನುವ ವಿಷಯದ ಬಗ್ಗೆ ಐನೂರು ಶಬ್ದಗಳನ್ನು ಬರೆಯುವುದಂತಿದ್ರೆ ಇನ್ಲ್ಯಾಂಡ್ ಲೆಟರ್ ಅಲ್ಲಿ ತಾವು ಬರೆಯಬಹುದು. ನೀವು ಸಾವಿರ ಶಬ್ದಗಳನ್ನು ಬರೆಯುವುದಂತಿದ್ರೆ ಎ ಫೋರ್ ಶೀಟ್ ಅಲ್ಲಿ ಬರೆದು ನೀವು ಪೋಸ್ಟ್ ಕವರಲ್ಲಿ ಹಾಕಿ ಪೋಸ್ಟ್ ಮಾಡಬೇಕು. ಯಾರಿಗೆ? ಸರಿಯಾಗಿ ಗಮನಿಸಬೇಕು. ಹಿರಿಯ ಅಂಚೆ ಅಧೀಕ್ಷಕರು, ಮಂಗಳೂರು ವಿಭಾಗ, ಬಲ್ಮಠ, ಕಂಕನಾಡಿ ಅಂಚೆ, ಮಂಗಳೂರು ಐದು ಏಳು ಐದು ಸೊನ್ನೆ ಸೊನ್ನೆ ಎರಡು ಈ ವಿಳಾಸಕ್ಕೆ ನೀವು ಪೋಸ್ಟ್ ಮಾಡಬೇಕು.
ಡಿಸೆಂಬರ್ ಹದಿನಾಲ್ಕು ಕೊನೆಯ ದಿನಾಂಕ, ಅದರೊಳಗೆ ನೀವು ಪೋಸ್ಟ್ ಮಾಡಬೇಕು. ನೆನಪಿರಲಿ, ಈ ಪತ್ರದ ಮೇಲ್ಭಾಗದಲ್ಲಿ ನೀವು ಬರೀಬೇಕು ಢಾಯಿ ಆಖರ್ letter writing competition two thousand twenty four ಅಂತ ಬರೀಬೇಕು ಮೇಲಿನಿಂದ. ಮತ್ತು ಅದರ ಕೆಳಗೆ ಬಿಲೋ ಏಯ್ಟೀನ್ ಆದರೆ, ಹದಿನೆಂಟು ವರ್ಷದ ಕೆಳಗೆ ಆದರೆ ಬಿಲೋ ಏಯ್ಟೀನ್ ಅಂತ ಬರೀಬೇಕು. ಅದಕ್ಕಿಂತ ಮೇಲ್ಪಟ್ಟವರಾದರೆ ಎಬೋ ಏಯ್ಟೀನ್ ಅಂತ ಬರೀಬೇಕು. ಎಲ್ರಿಗೂ ಅವಕಾಶ ಇದೆ. ಶಿಕ್ಷಕರಿಗೆ, ಬರಹಗಾರರಿಗೆ, ವಿದ್ಯಾರ್ಥಿಗಳಿಗೆ, ಎಲ್ಲರಿಗೂ ಸಿಗುವಂಥ ಮುಕ್ತ ಅವಕಾಶ. ದಯವಿಟ್ಟು ಇದನ್ನು ಸದುಪಯೋಗ ಪಡಿಸಿಕೊಳ್ಳಿ. ಕಳೆದ ಸಾರಿ ಪುತ್ತೂರಿನವರು ಈ ಬಹುಮಾನನ ಪಡೆದಿದ್ದಾರೆ. ಈ ಬಹುಮಾನ ಪಡೆಯುವುದಕ್ಕೆ ನಮಗೆ ಅವಕಾಶ ಇದೆ. ಎಲ್ಲರೂ ಈ ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳಿ. ಇದನ್ನು ಆಂಗ್ಲ ಭಾಷೆಯಲ್ಲಿ ಬರೆಯಬಹುದು, ಹಿಂದಿಯಲ್ಲಿ ಬರೆಯಬಹುದು, ಕನ್ನಡದಲ್ಲಿ ಬರೆಯಬಹುದು. ಮೂರು ಭಾಷೆಗಳಲ್ಲಿ ಬರೆಯುವಂಥ ಅವಕಾಶ ಇದೆ. ನೆನಪಿಡಿ, ಡಿಸೆಂಬರ್ ಹದಿನಾಲ್ಕು ತಾರೀಕು ಕೊನೆಯ ದಿನಾಂಕ. ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದ ಈ ಸ್ಪರ್ಧೆಯಲ್ಲಿ ನೀವೆಲ್ಲರೂ ಪಾಲ್ಗೊಳ್ಳಬೇಕು. ಹನ್ನೆರಡು ಬಹುಮಾನಗಳು ಸಿಗ್ತದೆ. ನಮಸ್ಕಾರ.